ಗಾಯ್ಸ್ ನಮಸ್ತೆ, ನಾನು ನಂದೀಶ್ ತುಮಕೂರು. ನೀವು ನೋಡ್ತಾ ಇರೋದು N for Nandi Kannada YouTube channel. ಇವತ್ತು ಸಾವಿರದ ಇನ್ನೂರು ರೂಪಾಯಿ ದುಡ್ಡು ಉಳ್ಸೋದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಹದಿಮೂರು ಕಿಲೋಮೀಟ್ರು ಎಮ್ಮೆ ವಿತ್ ನಾನು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸಾ ಇದು ಎಮ್ಮೆ ನಮ್ಮ ದೊಡ್ಡಮ್ಮನ ಮನೆಯಿಂದ ಸರಿಪಾಲ್ಗೆ ಅಂತ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಸರಿಪಾಲು ಅಂದರೆ ಏನು ಅಂತ ಕಮೆಂಟ್ ಹಾಕ್ತೀರಾ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಸರಿಪಾಲು ಅಂದರೆ ಈಗ ಎಮ್ಮೆ ಇದು ಸೆಮೆನ್ ತಗೊಂಡೈತೆ. ಸೆಮೆನ್ ತಗೊಂಡು ಅದು ಕರು ಹಾಕಿ, ಕರು ಹೆಣ್ಗರು ಆದರೆ ನಾವೇ ಮಡಿಕೊಂಡು ಹಾಲು ಕರ್ಕೊಂಡು ಅದು ಕುಡಿಯೋದು ಬಿಡುತ್ತಲ್ಲ, ಹಾಲು ಕೊಡೋವರೆಗೂ ಕರ್ಕೊಂಡು ಆಮೇಲೆ ಎಮ್ಮೆನ ಅವರಿಗೆ ಹೊಡೆದು ಕಳ್ಸೋದು. ಆಮೇಲೆ ಕರುನ ನಾವು ಸಾಕೋಣದು. ಅಕಸ್ಮಾತ್ ಕ್ವಾಣನ ಕರು ಏನಾರು ಇತ್ತು ಅಂದರೆ ಅದನ್ನು ಕ್ವಾಣನ ಕರುನ ಹಾಲು ಕುಡಿಯೋವರೆಗೂ ಕುಡಿಸಿ ಹಾಲು ಕರ್ಕೊಂಡು ಆಮೇಲೆ ಅವ್ರಿಗೆ ತಿರ್ಗಾ ಕರ ಹೊಡೆದು ಕಳ್ಸೋದು. ಎಮ್ಮೆ ತಿರ್ಗಾ ನಾವೇ ಸಾಕೊಳೋದು. ಎಮ್ಮೆ ನಾವೇ ಸಾಕ್ಕೊಂಡು ತಿರ್ಗಾ ಇನ್ನೊಂದು ಸತಿ ಅದು ಈಯವರೆಗೂ ಸಾಕೊಬೇಕು. ಬರಲ್ಲ. ಹದಿಮೂರು ಕಿಲೋಮೀಟ್ರು ನಡ್ಕೊಂಡು ಹೋಗ್ತಾ ಇದ್ದೀವಿ. ಹತ್ತತ್ರ ಒಂದೂವರೆ ಗಂಟೆಯಿಂದ ನಡೆದಿದ್ದೀನಿ. ಇನ್ನೇನು ಇನ್ನೊಂದು ಏಳು ಕಿಲೋಮೀಟ್ರ್ ಐತೆ. ಆಮೇಲೆ ದೊಡ್ಡದು ಇನ್ನೊಂದು ಇನ್ನೊಂದು ಕಾರಣ ಏನು ಅಂದರೆ, ನಮ್ಮ ತಾತ, ನಮ್ಮ ಮಾವ, ನಮ್ಮಪ್ಪ ಅವರೆಲ್ಲರೂ ನಾನು ಅಷ್ಟು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇದ್ದೆ ಅವಾಗ, ನಿಮ್ಮ ಕೈಲೆಲ್ಲ ಆಗುತ್ತೆ, ಏನಾಗುತ್ತೆ ಅಂತ ಎಲ್ಲ ಹೇಳ್ತಿದ್ರು. ಹೌದು, ಇವಾಗ ಹಂಗೆ ಇರೋದು ಕಾಲ, ಬೈಕಲ್ಲಿ ಕಾರಲ್ಲಿ ಓಡಾಡ್ತಾರಲ್ವ, ಹಂಗಾಗಿ ಹೇಳ್ತಾಯಿದ್ರು. ಅದಕ್ಕೆ ಇದು ಒಂದು ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಇರಲಿ ಅಂದ್ಬಿಟ್ಟು ಈ ಒಂದು ಗಟ್ಟಿ ಮನಸ್ಸು ಮಾಡಿ ಹದಿಮೂರು ಕಿಲೋಮೀಟ್ರ್ ಹತ್ತತ್ರ ನಡ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಇನ್ನೊಂದೇನೆಂದರೆ, ನನಗೆ ಶೈ ನೇಚರು, ಸ್ವಲ್ಪ ನಾಚಿಕೆ ಸ್ವಭಾವ ಜಾಸ್ತಿ. ಹಾಗಾಗಿ ಅದೆಲ್ಲ ಹೋಗ್ಬೇಕಲ್ಲ, ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚಿಕೆ ಆಗಬೇಕು. ಮೂರು ಬಿಟ್ಟೋರೆ ಇವತ್ತು ಊರಿಗೆ ದೊಡ್ಡವರಾಗೋದು ಅಂತ, ಅದು ಹೋಗಲಿ ಅಂತ ಒಂದು ಕಾರಣ. ಹಂಗಾಗಿ ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸುಮ್ಮನೆ ಅಲ್ಲ, ಅಲ್ಲಿ ಇಲ್ಲಿ ಮೇಯಿಸ್ಕೊಂಡು ಹೋಗ್ತಾ ಇದ್ದೀನಿ ಗುರು. ಮೂರು ಬಿಡೋದು ಅಂದರೆ ನಾಚಿಕೆ, ಮಾನ, ಮರ್ಯಾದೆ ಇವು ಮೂರೂ ಬಿಟ್ಟರೆ ಇವತ್ತಿನ ಕಾಲದಲ್ಲಿ ಊರಿಗೆ ದೊಡ್ಡರಾಗೋದು. ಅವತ್ತು ಈ ಮಾತನ್ನು ಹಿರಿಯರು ಅವತ್ತೇ ಹೇಳ್ಬಿಟ್ಟಿದ್ರು. ಎಷ್ಟು ಕರೆಕ್ಟಾಗೈತಲ್ವ. ಬಾ, ಮೇಯಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ, ಮೇಯ್ತಾವೆ ಚೆನ್ನಾಗಿ. ಆಮೇಲೆ ಇನ್ನೊಂದು, ನನ್ನ ವೀಡಿಯೋಸು ಹೆಂಗೆ ಬರ್ತೈತೆ ಏನು ಅಂತ ಕಮೆಂಟ್ ಹಾಕಿ. ಸ್ವಲ್ಪ ಎಡಿಟಿಂಗ್ ಪ್ರಾಬ್ಲಮ್ಮು, ಸ್ವಲ್ಪ ಅನುಭವ ಇಲ್ವಲ್ಲ, ಹಂಗಾಗಿ ಎಡಿಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತೆ. ಸಬ್ಸ್ಕ್ರೈಬ್ ಆಗಿಲ್ದಲ್ಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಮುಂದೆ ಇನ್ನು ಕಾಯ್ದು ಮತ್ತು ಈ ಕೋಳಿದೆಲ್ಲ ವೀಡಿಯೋ ಮಾಡಿದ್ನಲ್ಲ, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು ಅಂತ ಸಪೋರ್ಟ್ ಮಾಡಿ. ಕಂಟೆಂಟ್ಗಳು ಅವೆ, ಆ ವೀಡಿಯೋಸ್ ಎಲ್ಲ ಮಾಡಬೇಕು. ನನ್ನ ಉದ್ದೇಶ ಇಷ್ಟೇ, ದಲ್ಲಾಳಿಗಳಿಗೆ ಸಿಗೋ ಅಷ್ಟು ಲಾಭ ಬೆಳೆದಿರೋರು ಸಿಗ್ತಾ ಇಲ್ವಲ್ಲ, ಅದೊಂದೇ ನನಗೆ ಹೊಟ್ಟೆ ಉರಿ ನೋವು. ಅದನ್ನು ಹೆಂಗಾದ್ರೂ ಮಾಡಿ ಮಟ್ಟ ಹಾಕಬೇಕು. ನನ್ನ ಕೈಯಲ್ಲಿ ಅಷ್ಟೊಂದು ಆಗಲ್ಲ ಅನ್ಕೊಂತೀನಿ, ಆದರೂ ನಾವು ಮಾಡೋದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಪೋರ್ಟ್ ಮಾಡಿ.